ನಮಸ್ಕಾರ ಸ್ನೇಹಿತರೆ, welcome back. Big boss ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋ ಟ್ಯಾಗ್ಲೈನ್ ಯಾವ ತರ ಇದೆ ಅಂದ್ರೆ, ಬಿಗ್ ಬಾಸ್ ಮನೆಗೆ ವಿಲನ್ ಆದ್ರ ಮಾಳು ಅಂತ ಇದೆ. ಆಕ್ಚುಲಿ ಬಿಗ್ ಬಾಸ್ ಮನೆಗೆ ವಿಲನ್ ಆಗ್ಲಿಲ್ಲ ಮಾಳು ಅವರು, ಬಿಗ್ ಬಾಸ್ ಅವರೇ ವಿಲನ್ ಆಗೋ ತರ ಒಂದು ಟಾಸ್ಕ್ ನ ನೀಡಿದ್ರು. ಸೊ ಈ ವಾರ ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತು, ನಾಮಿನೇಷನ್ ವಿಚಾರವಾಗಿ ಮಾಳು ಅವರಿಗೆ ಒಂದು ಟಾಸ್ಕ್ ನ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಆರು ಕಂಟೆಸ್ಟೆಂಟ್ ಗಳನ್ನ ನಾಮಿನೇಷನ್ ಮಾಡಬೇಕು. ಅಂಡ್ ಈ ಒಂದು ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ಕಸ ಅಂದ್ಬಿಟ್ಟು, ಇಲ್ಲ ಅಂದ್ರೆ ಸಗಣಿ ಅಂದ್ಬಿಟ್ಟು, ಎಲ್ಲ ಬಕೆಟ್ ಗಳಿರುವಂತ ನೀರ್ನ ಅವ್ರ ಮೇಲೆ ಸುರಿಯೋದ್ರ ಮೂಲಕ ಅವ್ರನ್ನ ನಾಮಿನೇಷನ್ ಮಾಡಬೇಕು. ಈ ಒಂದು ನಾಮಿನೇಷನ್ ಅಲ್ಲಿ ಈಗಾಗಲೇ ಯಾರು ಧ್ರುವಂತ್ ಅವರು ಇದ್ದಾರೆ, ಮತ್ತೆ ಅಶ್ವಿನಿ ಗೌಡ ಅವರು ಇದ್ದಾರೆ, ಮತ್ತೆ ರಾಶಿಕಾ ಅವರು ಇದ್ದಾರೆ, ಸುದ್ದಿ ಅವರು ಇದ್ದಾರೆ, ರಕ್ಷಿತಾ ಅವರು ಇದ್ದಾರೆ ಅಂಡ್ ಜಾನ್ವಿ ಅವರು ಇದ್ದಾರೆ. ಈಗಾಗಲೇ ನಾಮಿನೇಷನ್ ವಿಚಾರವಾಗಿ ನಿಮ್ಮ ಹತ್ರ ಎಲ್ಲ ಹಂಚ್ಕೊಂಡಿದ್ದೆ ನಾನು. ಸೊ ಅದರದ ಮುಂದುವರೆದ ಭಾಗದಂತೆ ಈಗ ನಾಮಿನೇಷನ್ ಪ್ರೊಸೆಸ್ ಮುಗ್ದಾದ್ಮೇಲೆ ಮಾಡೋರ ಹತ್ರ ಹೋಗಿ ಅಭಿ ಅವ್ರು ಮಾತಾಡ್ತಾ ಇರೋದು ಪ್ರೋಮೋ ಕಟ್ ನ ಮೂಲಕ ನಮ್ಗೆ ರಿಲೀಸ್ ಮಾಡಿದ್ದಾರೆ. ಮೊದ್ಲಿಗೆ ಅಭಿ ಅವರೋಗಿ ಮಾಡೋರ ಹತ್ರ ಮಾತಾಡ್ತಾ ಇದಾರೆ. ಏನಾಗಿ ಏನಂತ ಹೇಳ್ತಾ ಇದಾರೆ, ರಿಲ್ಯಾಕ್ಸ್ ಮಾಡು, ತಲೆ ಕೆಡ್ಸ್ಕೊಂಬೇಡ, ಕೆಲವು ದಿನಗಳ ಕಾಲ ಅವ್ರು ಯಾರು ನಿನ್ನ ಹತ್ರ ಮಾತಾಡೋದಿಲ್ಲ, ಸೊ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಅಂತ ಹೇಳ್ತಾ ಇದಾರೆ. ಮಾಡೋರು ಅದಕ್ಕೆ ಇಲ್ಲ ಬಿಡು, ಮಾತಾಡ್ಲಿಲ್ಲ ಅಂದ್ರೆ ನನಗೇನ್ ಪ್ರಾಬ್ಲಮ್ ಇಲ್ಲ, ಇನ್ ಕೇಸ್ ಏನಾದ್ರು ಮಾತಾಡಿದ್ರು ಸಹ ನಾನು ಆನ್ಸರ್ ಮಾಡ್ತೀನಿ, ಯಾಕೆ ನಾನು ನಾಮಿನೇಷನ್ ಮಾಡ್ದೆ ಅಂತ ಉತ್ತರ ಕೊಡ್ತೀನಿ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಅಂಡ್ ಅಲ್ಲಿ ಮಾಡೋರು ಇನ್ನೊಂದು ವಿಚಾರ ಹೇಳ್ತಾ ಇದಾರೆ, ಅದೇನಪ್ಪ ಅಂದ್ರೆ ನನಗೆ ಉತ್ತರ ಕೊಡೋದಕ್ಕೆ ಅಥವಾ ಆನ್ಸರ್ ಹೇಳೋದಕ್ಕೆ ಇಲ್ಲ ರೀಸನ್ ಕೊಡೋದಕ್ಕೆ ಇನ್ನಷ್ಟು ಟೈಮ್ ಬೇಕಾಗಿತ್ತು, ನನಗೆ ನನಗೆ ಬೇಕಾದಷ್ಟು ಟೈಮ್ ಕೊಡ್ಲಿಲ್ಲ, ನಾನು ಆನ್ಸರ್ ಮಾಡೋಣ, ಅವರ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋಣ ಅಂದ್ರೆ ಅಷ್ಟು ಟೈಮ್ ನನಗೆ ಕೊಡ್ಲಿಲ್ಲ ಅಂತ ಮಾತಾಡ್ತಾ ಇದಾರೆ ಇಲ್ಲಿ ಮಾಡೋರು. ಅಂಡ್ ಬಿಗ್ ಬಾಸ್ ಅವ್ರಿಗೆ ಇವಾಗ ಇಟ್ಟಿರೋ ಟ್ವಿಸ್ಟ್ ಯಾವ ತರ ಅಂದ್ರೆ, ಬಿಗ್ ಬಾಸ್ ಮನೇಲಿ ಕ್ಯಾಪ್ಟನ್ ಆಗಿರುವಂತ ಮಾಳು ಅವರು ಅವರೇನೆ ಆರು ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೇಲಿ ಯಾಕೆ ಇರೋದಕ್ಕೆ ಅರ್ಹತೆ ಇಲ್ಲ ಅಂದ್ಬಿಟ್ಟು, ಅಂಡ್ ಅಲ್ಲಿ ಇವಾಗ ಎಂತ ಟಾಸ್ಕ್ ಇಟ್ಟಿದ್ದಾರೆ ಅಂದ್ರೆ ಅಲ್ಲಿ ಸಗಣಿ ಇಟ್ಟಿದ್ದಾರೆ, ಅಂಡ್ ಏನ್ ಕಪ್ಪು ನೀರು ಇಟ್ಟಿದ್ದಾರೆ, ಅಂಡ್ ಚಿಣ್ಮಿಣಿ ಇಟ್ಟಿದ್ದಾರೆ. ಈ ನೀರುಗಳನ್ನ ಅವ್ರ ಮೇಲೆ ಸುರಿಬೇಕು. ಸೊ ಆಟೋಮೆಟಿಕ್ಲಿ ನಾಮಿನೇಷನ್ ವಿಚಾರವನ್ನು ಹೊರತುಪಡಿಸಿದ್ರೆ ಎಲ್ಲೋ ಒಂದ್ ಕಡೆ ಕಸನ ಅವ್ರ ಮೇಲೆ ಹಾಕ್ದಾಗ, ಇಲ್ಲ ಸಗಣಿ ಸಗಣಿನ ಅವ್ರ ಮೇಲೆ ಹಾಕ್ದಾಗ, ಕಪ್ಪು ನೀರು ಚಳಿ ನೀರು ಅವ್ರ ಮೇಲೆ ಹಾಕ್ದಾಗ ಕಂಟೆಸ್ಟೆಂಟ್ ಗಳಿಗೆ ಸ್ವಲ್ಪ ಕೋಪ ಅನ್ನೋದು, ಬೇಜಾರು ಅನ್ನೋದು ಮಾಡುವವ್ರ ಮೇಲೆ ಹಾಗೆ ಆಗುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಈಗ ಮಾಡುವವ್ರ ಮೇಲೆ ಅಸಮಾಧಾನಗೊಂಡೇ ಆಗಿರ್ತಾರೆ ಅವರು. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಮಾಡುವವ್ರು ಮಾತಾಡ್ತಾ ಇದ್ದಾರೆ, ನನ್ಗೆ ಇನ್ನ ಟೈಮ್ ಬೇಕಾಗಿತ್ತು ನಾನೊಂದು ರೀಸನ್ ಕೊಡೋದಕ್ಕೆ, ಇಲ್ಲಾಂದ್ರೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಅಲ್ಲಿ ಬಾತ್ರೂಮ್ ನಲ್ಲಿ ನಿಮ್ಗೆ ರಾಶಿಕಾ ಮತ್ತೆ ಸೂರಜ್ ಅವ್ರು ಮಾತಾಡ್ತಾ ಇರೋದು ಸಹ ಪ್ರೋಮೋದಲ್ಲಿ ಕಾಣಿಸಿಗ್ತಾ ಇದೆ. ರಾಶಿಕಾ ಅವ್ರು ಅಳ್ತಾ ಇದ್ದಾರೆ. ಏನಪ್ಪಾ ಹೇಳ್ತಾ ಇದ್ದಾರೆ ಅಂದ್ರೆ, ಬಿಗ್ ಬಾಸ್ ಮನೇಲಿ ರಾಶಿಕಾ ಒಂದು ಈಸಿ ಟಾರ್ಗೆಟ್ ಆಗ್ಬಿಟ್ಟಿದ್ದಾರೆ ಎಲ್ಲರಿಗೂ ಸಹ. ಪ್ರತಿಯೊಂದು ವಿಚಾರದಲ್ಲೂ ನನ್ನ ಹೆಸರು ತಗೊಂಡು ರಾಶಿಕಾ ಅಂತ ಈಸಿಯಾಗಿ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಸೂರಜ್ ಅವರು it's not target, ಆ ತರ ಟಾರ್ಗೆಟ್ ಏನ್ ನೀನ್ ಯಾರು ಮಾಡ್ತಾ ಮಾಡ್ತಾ ಇಲ್ಲ ರಾಶಿಕಾ, ಆ ತರ ಅನ್ಕೊಳಕ್ ಹೋಗ್ಬೇಡ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ರಾಶಿಕಾ ಅವ್ರು ಇನ್ನೊಂದ್ ಏನಪ್ಪಾ ಹೇಳ್ತಾ ಇದ್ದಾರೆ ಅಂದ್ರೆ, ನನಗೆ ಮುಖವಾಡ ಹಾಕೊಂಡ್ ಬದುಕಕ್ಕೆ ಬರೋದಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ನಾನು ನಾಟಕ ಮಾಡ್ಕೊಂಡೆ ಇಲ್ಲ ಮುಖವಾಡ ಹಾಕೊಂಡು ನಾನು ಇಲ್ಲಿ ನೇಮ್ ಮಾಡ್ಬೇಕಿಲ್ಲ ಫೇಮ್ ಮಾಡ್ಬೇಕು ಅಂತ ಬಂದಿಲ್ಲ, ನಾನು ಮುಖವಾಡ ಹಾಕೊಂಡು ನಟನೆ ಮಾಡೋದಕ್ಕೂ ಸಹ ಬರೋದಿಲ್ಲ ಅನ್ನೋ ತರ ಇಲ್ಲಿ ಸೂರಜ್ ಹತ್ರ ಹೇಳ್ಕೊಳ್ತಾ ಇದಾರೆ ಅವ್ರ ನೋವನ್ನ. ಅಂಡ್ ಸೂರಜ್ ಅವ್ರು ಹೇಳ್ತಾ ಏನ್ ಹೇಳ್ತಾ ಇದಾರೆ ಅಂದ್ರೆ, ಏನ್ ಮಾಡಕ್ ಆಗೋದಿಲ್ಲ, ಇದು ಅನ್ಫಾರ್ಚುನೇಟ್ ಅಷ್ಟೇ, ಯಾರೋ ಒಬ್ರು ಟಾಸ್ಕ್ ನ ವಿಚಾರದಲ್ಲಿ ನಾಮಿನೇಷನ್ ಆಗ್ಬೇಕಾಯ್ತು, ಅನ್ಫಾರ್ಚುನೇಟ್ಲಿ ನೀನ್ ಆಗಿದೆ, ಸೊ ಈ ಒಂದು ವಿಚಾರದಲ್ಲಿ ಏನು ಮಾಡಕ್ ಆಗೋದಿಲ್ಲ ಅನ್ನೋ ತರ ಸೂರಜ್ ಅವರು ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಡ್ ರಾಶಿಕಾ ಅವರು ಇನ್ನೊಂದು ಮಾತನ್ನ ಹೇಳ್ತಾರೆ ಮಾಡೋ ಅವ್ರ ವಿಚಾರ, ಮಾಳು ಅನ್ನೋ ನನ್ನ ಹೆಸರು ತಗೊಂಡ್ರೆ ಅವ್ರಿಗೆ ಏನು ಎಫೆಕ್ಟ್ ಆಗೋದಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಗೇಮ್ ಆಗಿರ್ಬೋದು, ಅವರ ಒಂದು ಆಟಕ್ಕಾಗಿರ್ಬೋದು, ಏನು ಎಫೆಕ್ಟ್ ಆಗಲ್ಲ ಅಂದ್ಬಿಟ್ಟು ಸುಮ್ನೆ ಏನೋ ನನ್ನ ಹೆಸರು ತಗೊಳ್ಬೇಕಲ್ಲ ಅಂದ್ಬಿಟ್ಟು ಟಾರ್ಗೆಟ್ ಮಾಡೋ ತರ ನನ್ನ ಹೆಸರು ತಗೊಂಡ್ರು ಅಷ್ಟೇ ಮಾಳು ಅಣ್ಣ ಅನ್ನೋ ತರ ಇಲ್ಲಿ ರಾಶಿಕಾ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಅದಕ್ಕೆ ಸೂರಜ್ ಅವ್ರು ಯಾಕೆ ನೀನ್ ಆತರ ಅನ್ಕೊಳ್ತೀರಿ ಎಫೆಕ್ಟ್ ಆಗಲ್ಲ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗೇ ಆಗುತ್ತೆ. ನೀನ್ ಮಾತಾಡಿದಂತ ರೀಸನ್ಸ್ ಆಗಿರ್ಬೋದು, ನೀನ್ ಕೊಟ್ಟಂತಹ ಉತ್ತರಗಳಾಗಿರ್ಬೋದು, ಹೊರಗಡೆ ಇರುವಂತ ಜನಗಳು ನೋಡ್ತಾ ಇರ್ತಾರೆ. ಸೊ ಅವ್ರು ಜಡ್ಜ್ ಮಾಡ್ತಾರೆ, ಯಾರು ಕರೆಕ್ಟ್ ಯಾರು ರಾಂಗ್ ಅನ್ನೋದನ್ನ ಅವ್ರು ಜಡ್ಜ್ ಮಾಡ್ತಾರೆ ಅನ್ನೋ ತರ ಇಲ್ಲಿ ಸೂರಜ್ ಅವ್ರು ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೆ ರಾಶಿಕಾ ಅವ್ರು ಕೊಡ್ತಾ ಇರೋಂಥ ಉತ್ತರ ಏನಂದ್ರೆ, ನಾನು ಹೇಳ್ತಾ ಇರೋದು ಹೊರಗಡೆ ಇರುವಂತ ಜನಗಳು ಯಾವ ತರ ನೋಡ್ತಾ ಇದಾರೆ ಅಂತಲ್ಲ, ಬಿಗ್ ಬಾಸ್ ಮನೆಯಂತ ಇವಾಗ ಕಂಟೆಸ್ಟೆಂಟ್ ಗಳೇನಿದ್ದಾರೆ ಅವ್ರಿಗೆ ಯಾರ ಹತ್ರ ಸಹ ಇವ್ರಿಗೆ ಎಫೆಕ್ಟ್ ಆಗೋದಿಲ್ಲ. ಯಾರು ಸಹ ನಾನು ಎಷ್ಟೇ ಮಾತಾಡಿದ್ರು, ನಾನು ಎಷ್ಟೇ ಕಿರಿಚಾಡಿದ್ರು ಮಾಳು ಅಣ್ಣನ ಮೇಲೆ ಅವ್ರಿಗೆ ಯಾರಿಗೂ ಸಹ ಎಫೆಕ್ಟ್ ಆಗೋದಿಲ್ಲ, ಮಾಳು ಅಣ್ಣನ ಆಟಕ್ಕೂ ಸಹ ಇದು ಎಫೆಕ್ಟ್ ಆಗಲ್ಲ ಅಂತಾರ ರಾಶಿಕಾ ಅವ್ರು ಮಾತಾಡ್ತಾ ಇದಾರೆ ಇಲ್ಲಿ. ಅಂಡ್ ರಾಶಿಕಾ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಸೊ ಏನು ರೀಸನ್ ಕೊಡ್ಬೇಕಾದ್ರೆ ಮಾಳು ಅವರು ಈ ಒಂದು ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ನಿನ್ನ ನನ್ನ ನೋಡುವಂತ ವಿಧಾನವೇ ಬೇರೆ ಇದೆ, ನಿನ್ನ ನನ್ನ ಹತ್ರ ನಡ್ಕೊಳ್ಳುವಂತ ವಿಧಾನ ಬೇರೆ ತರ ಇದೆ, ಅನ್ರೆಸ್ಪೆಕ್ಟಿಂಗ್ ವೇ ನಡ್ಕೊಳ್ತಾ ಇದೆ ಅನ್ನೋ ರೀಸನ್ ಕೊಟ್ಟಿದಾರಂತೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ರಾಶಿಕಾ ಅವರು ಬೇಜಾರ್ಗೊಂಡು ಸೂರಜ್ ಅವ್ರ ಹತ್ರ ಹೇಳ್ತಾ ಇದ್ದಾರೆ, ನಾನು ಮಾಳು ಅಣ್ಣನ್ಗೆ ಎಷ್ಟು ರೆಸ್ಪೆಕ್ಟ್ ಕೊಟ್ಕೊಂಡು ಆತರ ನೋಡ್ಕೊಂಡು ನಾನು ಬಂದಿದ್ದೀನಿ ಅಂತ ನನಗೆ ಗೊತ್ತು, ಬಟ್ ಮಾಳು ಅಣ್ಣ ಈ ತರ ಹೇಳ್ತಾ ಇದ್ದಾರೆ, ಇನ್ ಮುಂದೆ ನಾನು ತೋರಿಸ್ತೀನಿ ಬಿಗ್ ಬಾಸ್ ಮನೆಯಲ್ಲಿ ನಾನು ಯಾವ ತರ ಇರ್ತೀನಿ ಮಾಳು ಅವ್ರ ಹತ್ರ ಅಂದ್ಬಿಟ್ಟು ಇನ್ ಮುಂದೆ ತೋರಿಸ್ತೀನಿ ಯಾವ ತರ ಬಿಹೇವ್ ಮಾಡ್ತೀನಿ ಅಂತ ಇನ್ ಮುಂದೆ ತೋರಿಸ್ತೀನಿ ಅನ್ನೋ ತರ ಇಲ್ಲಿ ರಾಶಿಕಾ ಅವ್ರು ಮಾತಾಡ್ತಾ ಇದ್ದಾರೆ. ಅದಕ್ಕೆ ಸೂರಜ್ ಅವರು ಸಹ ಹೇಳ್ತಾ ಇದ್ದಾರೆ. ಸೂರಜ್ ಅವ್ರು ಏನ್ ಹೇಳ್ತಾ ಇದ್ದಾರೆ, ನನಗ್ ಗೊತ್ತು ನಿನಗ್ ಗೊತ್ತು ನೀನ್ ಮಾಡೋ ಹತ್ರ ಯಾವ ತರ ನಡ್ಕೊಂಡಿದ್ಯಾ, ಮಾಡೋ ಹತ್ರ ಯಾವ ತರ ಮಾತಾಡ್ತಾ ಇದ್ದೆ ಅಂತ, ಎಷ್ಟು ರೆಸ್ಪೆಕ್ಟ್ ಕೊಟ್ಟಿದ್ಯಾ ಮಾಳು ಅಣ್ಣ ಮಾಳು ಅಣ್ಣ ಅಂತ ಪ್ರತಿ ವಿಚಾರದಲ್ಲಿ ನನಗ್ ನನಗ್ ಗೊತ್ತು ನೀನ್ ಯಾವ ತರ ನಡ್ಕೊಂಡಿದ್ಯಾ ಅಂತ. ಸೊ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನೀನ್ ಜನಗಳು ನೋಡ್ತಾ ಇರ್ತಾರೆ ಹೊರಗಡೆ ಅಂದ್ಬಿಟ್ಟು ಇಲ್ಲಿ ಸೂರಜ್ ಅವರು ಹೇಳ್ತಾ ಇದ್ದಾರೆ. ಈಗ ಪ್ರೋಮೋದಲ್ಲಿರುವಂತ ಮಾತುಕತೆಗಳಿದು. ಮೊದಲಿಗೆ ಇಲ್ಲಿ ನಾಮಿನೇಷನ್ ವಿಚಾರವಾಗಿ ಕ್ಯಾಪ್ಟನ್ ಆದಂತಹ ಏನು ಮಾಡುವವರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಸೊ ಮಾಡುವವರು ಅವರ ಅಭಿಪ್ರಾಯದ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಯಾರು ಇರೋದಕ್ಕೆ ಅರ್ಹತೆ ಇಲ್ಲ. ಅಂಡ್ ಅಲ್ಲಿ ಟಾಸ್ಕ್ ನ ವಿಚಾರವಾಗಿ ಏನೆಲ್ಲ ಟಾಸ್ಕ್ ನೀಡಿದ್ದಾರೆ, ಅಲ್ಲಿ ಆರು ಕಂಟೆಸ್ಟೆಂಟ್ ಗಳ ತಲೆ ಮೇಲೆ ಈಗ ಕಸನ್ ಸುರಿಬೇಕು, ಮತ್ತೆ ಆ ಏನು ಸಗಣಿ ನೀರ್ನ ಸುರಿಬೇಕು, ಕಪ್ಪು ನೀರ್ನ ಸುರಿಬೇಕು, ಮತ್ತೆ ಆ, ಈ ತಣ್ಣೀರ್ನ ಸುರಿಬೇಕು. ಆ ಒಂದು ವಿಚಾರದಲ್ಲಿ ಈ ಒಂದು ನೀರ್ನ ಸುರಿಸ್ಕೊಳ್ಳೋದಕ್ಕೆ ಯಾರು ಅವರ ಪ್ರಕಾರ ಯೋಗ್ಯತೆ ಇದೆ ಅಂದ್ರೆ ಯಾರು ಅನರ್ಹರಿದ್ದಾರೆ ಬಿಗ್ ಬಾಸ್ ಮನೆ ಅಂತ ಅವರಿಗೆ ಪರ್ಸನಲ್ ಆಗಿ ಅನ್ಸಿದೆ. ಆ ಒಂದು ರೀಸನ್ ನ ಕೊಟ್ಕೊಳ್ತಾ ಅವ್ರು ಒಬ್ಬೊಬ್ಬರಾಗಿ ನಾಮಿನೇಷನ್ ಮಾಡ್ಕೊಂತ ಹೋಗಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಬೇರೆ ಯಾವ್ದಾದ್ರು ಕಂಟೆಸ್ಟೆಂಟ್ ಕ್ಯಾಪ್ಟನ್ ಆಗಿ ಅವ್ರಿಗೆ ಆ ಟಾಸ್ಕ್ ಬಂದಿದ್ರು ಸಹ ಅವರಿಗೆ ಯಾರು ಆರು ಕಂಟೆಸ್ಟೆಂಟ್ ಗಳು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ ಅಂತ ಅವ್ರು ಭಾವಿಸ್ತಾರೋ ಆ ಒಂದು ಆರು ಕಂಟೆಸ್ಟೆಂಟ್ ಗಳ ಮೇಲೆ ಆಟೋಮೆಟಿಕ್ಲಿ ಅವ್ರು ನಾಮಿನೇಷನ್ ಮಾಡೇ ಮಾಡ್ತಾರೆ. ಬಿಗ್ ಬಾಸ್ ಕೊಟ್ಟಿರುವಂತ ಟಾಸ್ಕ್ ನ ಕಂಪ್ಲೀಟ್ ಮಾಡ್ಲೇಬೇಕಾಗುತ್ತೆ. ಬಟ್ ಇಲ್ಲಿ ನಾಮಿನೇಷನ್ ಮಾಡುವಂತ ವಿಚಾರದಲ್ಲಿ ಕೊಟ್ಟಂತ ರೀಸನ್ಸ್ ವ್ಯಾಲಿಡ್ ಆಗಿದ್ಯಾ ವ್ಯಾಲಿಡ್ ಆಗಿಲ್ವಾ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಸೊ ಏನೆಲ್ಲ ನಾಮಿನೇಷನ್ ವಿಚಾರವಾಗಿ ಮಾಡೋರು ಕೊಟ್ಟಿರ್ಬೋದು ರೀಸನ್ಸ್ ಅನ್ನೋದು ನಮ್ಗೆ ಎಪಿಸೋಡ್ ನೋಡಿದಾಗ ಒಂದ್ ಸ್ವಲ್ಪ ಕ್ಲಾರಿಫಿಕೇಶನ್ ಬರುತ್ತೆ. ಪ್ರೋಮೋನ ಮಟ್ಟಿಗೆ ನಾವು ನೋಡೋದಾದ್ರೆ ಪ್ರೋಮೋದಲ್ಲಿ ಎಲ್ಲೂ ಸಹ ನಮ್ಗೆ ರೀಸನ್ಸ್ ಏನ್ ಹೇಳಿದಾರೆ ಅಂತ ಅಲ್ಲಿ ಬಿಟ್ಕೊಟ್ಟಿಲ್ಲ. ಅಂಡ್ ಲೈವ್ ನಲ್ಲಿ ಸಹ ಇನ್ನ ಅಷ್ಟ ಅದು ಟಾಸ್ಕ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಆ ಒಂದು ವಿಚಾರವಾಗಿ ಈಗ ರಾಶಿಕಾ ಅವರು ಏನ್ ಮಾಡುವವ್ರ ಮೇಲೆ ಬೇಜಾರ್ಗೊಳ್ತಾ ಇದ್ದಾರೆ, ನನ್ನ ಟಾರ್ಗೆಟ್ ಮಾಡಿ ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ಅನ್ನೋ ವ್ಯಕ್ತಿ ತುಂಬಾ ಅಂದ್ರೆ ತುಂಬಾ ಟಾರ್ಗೆಟ್ ಗಳು ಒಳಗಾಗ್ಬಿಟ್ಟು ಎಲ್ಲರೂ ನನ್ನ ಹೆಸರು ತಗೊಂತಾರೆ, ಈಸಿ ಟಾರ್ಗೆಟ್ ಆಗ್ಬಿಟ್ಟಿದೀನಿ ಎಲ್ಲರಿಗೂ ನಾನು ಅಂತ ಮಾತಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ರಾಶಿಕಾ ಅವ್ರು ಆಡ್ತಾ ಇರೋಂತ ಆಟಕ್ಕೆ ಬೇರೆ ಕಂಟೆಸ್ಟೆಂಟ್ ಗೆ ಗಳಿಗೆ ಆ ಒಂದು ಆಟ ಇಷ್ಟ ಆಗದೆ ಇರ್ಬೋದು. ಸೊ ಅದೇ ವಿಚಾರಕ್ಕೆ ಪದೇ ಪದೇ ರಾಶಿಕಾ ಅವ್ರ ಹೆಸರು ತಗೊಂತಾ ಇರ್ಬೋದು ಕಂಟೆಸ್ಟೆಂಟ್ ಗಳು. ಮಾಡುವವ್ರ ವಿಚಾರದಲ್ಲಿ ಏನಾದ್ರು ರಾಶಿಕಾ ಅವರು ಮಾಡುವವ್ರು ಬೇಜಾರ್ಗೊಂಡೋ ರೀತಿ ನಾ ವರ್ತನೆ ನಡ್ಕೊಂಡಿರ್ಬೋದೇನೋ. ಸೊ ಆ ಒಂದು ವಿಚಾರವಾಗಿ ಮಾಡುವವರು ಆ ರೀಸನ್ ಕೊಟ್ಟಿರ್ಬೋದು, ನೀನ್ ನನಗೆ ರೆಸ್ಪೆಕ್ಟ್ ವೇಲಿ ಮಾತಾಡ್ತಾ ಇಲ್ಲ, ನಿನ್ನ ಅಷ್ಟರ ಮಟ್ಟಿಗೆ ಗುಡ್ ವೇಲಿ ನೋಡ್ತಾ ಇಲ್ಲ ಒಂದು ರೀಸನ್ ನೀಡಿರ್ಬೋದೇನೋ. ಅಂಡ್ ಇಲ್ಲಿ ನಾಮಿನೇಷನ್ ನಲ್ಲಿ ರಾಶಿಕಾ ಅವರು ಇಲ್ಲಿ ಅಟ್ಕೊಂಡು ಇಲ್ಲಿ ಬಾತ್ರೂಮ್ ನಲ್ಲಿ ಮಾತಾಡ್ತಾ ಇದ್ರೆ ಸೂರಜ್ ಅವರು ಸಮಾಧಾನ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಡ್ ನಾಮಿನೇಷನ್ ಅಲ್ಲಿ ಅಶ್ವಿನಿ ಅವರು ಇದ್ದಾರೆ, ರಕ್ಷಿತಾ ಅವರು ಇದ್ದಾರೆ, ಜಾನ್ವಿ ಅವರು ಇದ್ದಾರೆ, ಮತ್ತೆ ಸುದಿ ಅವರು ಇದ್ದಾರೆ, ಅಂಡ್ ಧ್ರುವಂತ್ ಅವರು ಇದ್ದಾರೆ. ಎಲ್ಲಾ ಕಂಟೆಸ್ಟೆಂಟ್ ಗಳು ಸಹ ಜೋರ್ ಜೋರಾಗಿ ಮಾತಾಡಿ ಸ್ವಲ್ಪ ಕೌಂಟರ್ ಕೊಡುವಂತ ಕಂಟೆಸ್ಟೆಂಟ್ ಗಳನ್ನೇ. ಸೊ ಇವತ್ತಿನ ಎಪಿಸೋಡ್ ಅಂತ ತುಂಬಾ ಮಸಾಲೆಯಿಂದ ಕೂಡಿರುತ್ತೆ ಅಂತ ಇದರಿಂದ ಹೇಳ್ಬೋದು, ಯಾರೆಲ್ಲ ಕಂಟೆಸ್ಟೆಂಟ್ ಗಳು ಏನೆಲ್ಲ ಉತ್ತರ ನೀಡಿರ್ಬೋದು ಅಂತ. ಅಂಡ್ ಈ ಒಂದು ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ಅಶ್ವಿನಿ ಅವರು ಸಹ ಇರೋದ್ರಿಂದ ಅಶ್ವಿನಿ ಅವ್ರಿಗೆ ಬೇರೆ ಏನಾದ್ರೂ ಕಸಾನೋ ಇಲ್ಲ ಸಗಣಿನೋ ಇಂಥವೇನಾದ್ರು ಸುರಿದಿ ಸುರಿದಿರೋದ್ರ ಬದಲಾಗಿ ಈಗಾಗ್ಲೇ ನಮ್ಗೆಲ್ಲರಿಗೂ ಗೊತ್ತು, ಪ್ರೋಮೋದಲ್ಲೇ ರಿಲೀಸ್ ಮಾಡಿದ್ದಾರೆ, ರಾಶಿಕಾ ಅವರ ತಲೆ ಮೇಲೆ ಬಂದ್ಬಿಟ್ಟು ಕಸವನ್ನ ಹಾಕಿದ್ದಾರೆ, ಅಂಡ್ ಧ್ರುವಂತ್ ಅವರ ತಲೆ ಮೇಲೆ ಬಂದ್ಬಿಟ್ಟು ಸಗಣಿ ನೀರನ್ನ ಹಾಕಿದ್ದಾರೆ. ಈಗಾಗ್ಲೇ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೇಲಿ ನನಗೆ ತಣ್ಣೀರ್ ಅಂದ್ರೆ ಆಗಲ್ಲ, ತಣ್ಣೀರ್ ಅಂದ್ರೆ ಆಗಲ್ಲ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ಸೊ ಇಲ್ಲಿ ತಣ್ಣೀರ್ ಸಹ ಇರೋದ್ರಿಂದ ಏನೋ ಇನ್ ಕೇಸ್ ಏನಾದ್ರು ಧ್ರುವ ಏನೋ ಮಾಳು ಅವರು ಅಶ್ವಿನಿ ಗೌಡ ತಲೆ ಮೇಲೆ ತಣ್ಣೀರ್ ಸುರಿದಿದ್ರೆ ಅವ್ರ ಕಡೆಯಿಂದ ಏನ್ ರಿಪ್ಲೈ ಬಂದಿರ್ಬೋದು, ಅವ್ರು ಏನೆಲ್ಲ ವಾದ ಮಾಡಿರ್ಬೋದು ಅಂತ ಕಾದ್ ನೋಡ್ಬೇಕಾಗುತ್ತೆ. ಅಂಡ್ ರಕ್ಷಿತಾಗೂ ಸಹ ಇಲ್ಲಿ ನಾಮಿನೇಷನ್ ಪ್ರೊಸೆಸ್ ಅಲ್ಲಿ ರಕ್ಷಿತಾ ಅವ್ರನ್ನ ಇರಿಸಿದ್ದಾರೆ. ರಕ್ಷಿತಾ ವಿಚಾರವಾಗಿ ಏನು ರೀಸನ್ ಕೊಟ್ಟಿರ್ಬೋದು ಅಂತ ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ನಿನ್ನೆ ನಡೆದಂತ ಏನು ಬಿಗ್ ಬಾಸ್ ಮನೆಯಲ್ಲಿ ವಿಷಕಾರಿ ಅನ್ನೋ ಟಾಸ್ಕ್ ನಲ್ಲಿ ರಕ್ಷಿತಾ ಪರ ನಿಂತ್ಕೊಂಡು ಧ್ರುವಂತವ್ರನ್ನ ಇವರು ವಿಷಕಾರಿ ಅಂದ್ಬಿಟ್ಟು ಇದ್ ಮಾಡಿದ್ರು ಯಾರೋ ಮಾಡುವವರು. ರಕ್ಷಿತಾ ವಿಚಾರದಲ್ಲಿ ಧ್ರುವಂತ ನಡ್ಕೊಳ್ತಾರೋ ರೀತಿ ತುಂಬಾ ರಾಂಗ್ ಇದೆ ಅಂತ ನಿನ್ನೆ ಸ್ಟ್ಯಾಂಡ್ ತಗೊಂಡಿದ್ರು ರಕ್ಷಿತಾ ಪರವಾಗಿ. ಸೊ ಇವತ್ತಿನ ನಮ್ಮ ನಾಮಿನೇಷನ್ ವಿಚಾರ ಬಂದಾಗ ಮಾಡುವವರು ರಕ್ಷಿತಾ ಅವ್ರ ಹೆಸರು ತಗೊಂಡಿದ್ದಾರೆ. ಸೊ ಅದಕ್ಕೆ ಯಾವ ರೀಸನ್ ಕೊಟ್ಟಿರ್ಬೋದು ಅಂತ ನಾನು ಸಹ ಕುತೂಹಲದಿಂದ ನೋಡ್ತಾ ಇದ್ದೀನಿ ನಿಮ್ ತರನೇ. ಸೊ ನಾನು ಸಹ ಎಪಿಸೋಡ್ಗೆ ವೈಟ್ ಮಾಡ್ತಾ ಇದ್ದೀನಿ. ಈಗ ಪ್ರೋಮೋನ ಮಟ್ಟಿಗೆ ನಾವು ನೋಡೋದಾದ್ರೆ ಪ್ರೋಮೋದಲ್ಲಿ ಎಲ್ಲೋ ಕಡೆ ಬಿಗ್ ಬಾಸ್ ಅವ್ರು ಏನು ಟ್ಯಾಗ್ ಲೈನ್ ಮೂಲಕ ರಿಲೀಸ್ ಮಾಡಿದ್ದಾರೆ, ಬಿಗ್ ಬಾಸ್ ಮನೆಗೆ ವಿಲನ್ ಆದ್ರ ಮಾಡುವವರು ಅಂತ. ಅದು ಬಿಗ್ ಬಾಸ್ ಮನೆಗೆ ಮಾಡುವವರು ವಿಲನ್ ಆಗ್ಲಿಲ್ಲ. ಆ ರೀತಿ ಒಂದು ಟಾಸ್ಕ್ ನ ನೀಡಿ ಆರು ಕಂಟೆಸ್ಟೆಂಟ್ ಗಳ ಮೈಂಡ್ ನಲ್ಲಿ ಅಥವಾ ಆರು ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ವಿಲನ್ ಆಗೋ ತರ ಮಾಡುವವ್ರನ್ನ ಬಿಗ್ ಬಾಸ್ ಅವರೇ ಮಾಡೋರು ಅಂತಾನೆ ಹೇಳ್ಬೋದು. ಕೇವಲ ನಾಮಿನೇಷನ್ ವಿಚಾರದಲ್ಲಿ ಕ್ಯಾಪ್ಟನ್ ಗೆ ಪವರ್ ನೀಡಿ ನಾಮಿನೇಷನ್ ಮಾಡಿ ಯಾಕೆ ಅವ್ರ ಅರ್ಹತೆ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳೋದಕ್ಕೆ ಕಂಟೆಸ್ಟೆಂಟ್ ಗಳು ಬೇಜಾರ್ ಮಾಡ್ಕೊಳ್ಳೋದು ಅದು ಕೋಪ ಮಾಡ್ಕೊಳ್ಳೋದು ಬೇರೆ ಆಗುತ್ತೆ. ಇಲ್ಲಿ ಸಗಣಿ ನೀರೋ ಇಲ್ಲ ಕಸನೋ ಬೇರೆ ಒಂದು ವಿಚಾರ ಅವ್ರ ತಲೆ ಮೇಲೆ ಸುರಿದು ಹೇಳಿದಾಗ ನನ್ ಮೇಲೆ ಕಸ ಹಾಕ್ಬಿಟ್ರಲ್ಲ, ನನ್ ಮೇಲೆ ಸಗಣಿ ಹಾಕಿದ್ಬಿಟ್ರಲ್ಲ ಮಾಡುವವರು ಅನ್ನೋ ಒಂದು ಬೇಜಾರೇ ಬೇರೆ ಇರುತ್ತೆ. ಸೊ ಎಲ್ಲೊಂದ್ ಕಡೆ ಬಿಗ್ ಬಾಸ್ ಅವರು ಈ ಒಂದು ಟಾಸ್ಕ್ ನಲ್ಲಿ ಮಾಡುವವ್ರನ್ನ ಬಿಗ್ ಬಾಸ್ ಮನೆಗೆ ಅಥವಾ ಆರು ಕಂಟೆಸ್ಟೆಂಟ್ ಗಳಿಗೆ ವಿಲನ್ ಮಾಡಿದ್ರು ಅಂತಾನೆ ಹೇಳ್ಬೇಕು. ಸೊ ಈ ಒಂದು ಪ್ರೋಸೆಸ್ ನ ವಿಚಾರವಾಗಿ ಆಗಿರ್ಬೋದು, ಅಥವಾ ರಾಶಿಕಾ ಸೂರಜ್ ಅವರ ಮಾತಾಗಿರ್ಬೋದು, ಅಥವಾ ಧನು ಅವ್ರು ಹೋಗ್ಬಿಟ್ಟು ಸಾರಿ ಅಭಿ ಅವ್ರು ಹೋಗ್ಬಿಟ್ಟು ಮಾಡೋರ ಹತ್ರ ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳ್ತಾರೆ ವಿಚಾರವಾಗಿ ನಿಮ್ಗೆ ಯಾರು ಕರೆಕ್ಟ್ ಇದ್ದಾರೆ ಈ ಒಂದು ಪ್ರೋಸೆಸ್ ನಲ್ಲಿ ಅಂತ ಅನಿಸ್ತಾರೆ? ಅಂಡ್ ಈ ಒಂದು ನಾಮಿನೇಷನ್ ಅಲ್ಲಿ ಈ ಆರು ಕಂಟೆಸ್ಟೆಂಟ್ ಗಳನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಕಂಟೆಸ್ಟೆಂಟ್ ಇರಬೇಕಾಗಿತ್ತಾ? ಅಂಡ್ ಈಗಾಗಲೇ ರಿಷಾ ಅವ್ರು ಇದ್ದಾರೆ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತು. ಸುದೀಪ್ ಸರ್ ಡೈರೆಕ್ಟ್ ಆಗಿ ನಾಮಿನೇಷನ್ ಮಾಡಿದ್ದಾರೆ. ಸೊ ಏಳು ಕಂಟೆಸ್ಟೆಂಟ್ ಗಳನ್ನು ಹೊರತುಪಡಿಸಿ ಬೇರೆ ಯಾರಾದ್ರೂ ನಾಮಿನೇಷನ್ ಇರಬೇಕಾದಂತ ಕಂಟೆಸ್ಟೆಂಟ್ ಮಿಸ್ ಆಗಿದ್ದಾರಾ? ಇಲ್ಲಾಂದ್ರೆ ಈ ಆ, ಏಳು ಕಂಟೆಸ್ಟೆಂಟ್ ಪೈಕಿ ಯಾರಾದ್ರೂ ಒಬ್ರು ನಾಮಿನೇಷನ್ ಇರಬಾರ್ದಾಯ್ತು, ಪಾಪ ಅವ್ರು ಸೇವ್ ಆಗ್ಬೇಕು ಅಂತ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.